அது எல்லா அது ஹீரோ ஆகிர் ஹீரோயின் அவ்வளே அதனீக் ஸ்டைல் ஆட்டிட்டூட் ஸ்கிரீன் மேலோ ரிப்ளேஸ் யாரும் இந்த ஆக சாஹி அந்த ಐರಿ ಮಚ್ ಹ್ಯಾಪಿ ಖುಷಿ ಏನು ಅಂದ್ರೆ ಅವರ ಐ ಆಮ್ ವೆರಿ ಹ್ಯಾಪಿ ಸೇಮ್ ರಿಲೇಟೆಡ್ ಅನ್ಕೋಬಹುದು ಹೇಳಿದ್ರು ಇದು ನನ್ನ ಮಾತು ಅಲ್ಲ ಇದು ಈ ಯಾರು ಯಾರು ರಿಪ್ಲೇಸ್ ಮಾಡೋದಿಕ್ಕೆ ಆಗಲ್ಲ ಅದು ಸಿ ಎಲ್ಲ ಆರ್ಟಿಸ್ಟ್ಗೂ ಅದು ಹೀರೋ ಆಗಿರ್ಬೋದು ಹೀರೋಯಿನ್ ಆಗಿರ್ಬೋದು ಅವ್ರದೇ ಆದ ಯುನೀಕ್ ಸ್ಟೈಲ್ ಇರುತ್ತೆ ಆಟಿಟ್ಯೂಡ್ ಇರುತ್ತೆ ಸ್ಕ್ರೀನ್ ಮೇಲೆ ಸೊ ರಿಪ್ಲೇಸ್ ಮಾಡೋಕೆ ಯಾರಿಂದ ಯಾರೋ ಆಗೋಕ್ ಸಾಕೆಡ್ ಇಂಡಸ್ಟ್ರಿ ಸೊ ಇಟ್ಸ್ ನಾಟ್ ಐ ಆಮ್ ರೂಲಿಂಗ್ ಅಂತ ಈ ಈ ಲೈಕ್ ಐ ವೆರಿ ಮಚ್ ಹ್ಯಾಪಿ ಅಂಡ್ ಖುಷಿ ಏನು ಅಂದ್ರೆ ಅವರ ಸಿನಿಮಾ ಸೀಕ್ವಲ್ ಎಲ್ಲ ನನಗೆ ಐ ವೆರಿ ಹ್ಯಾಪಿ ಓಕೆ ಮೇಡಮ್ ಸೇಮ್ ರಿಲೇಟೆಡ್ ಪ್ರಶ್ನೆ ಅನ್ಕೋಬಹುದು ರಮ್ಯಾ ಎಂಪಿ ಹೇಳಿ ಅದ್ ಹೇಳಿದ್ರು ಈ ಯಾರು ರಿಪ್ಲೇಸ್ ಮಾಡೋದಿಕ್ಕೆ ಆಗಲ್ಲ ಎಲ್ಲಾ ಆರ್ಟಿಸ್ಟ್ಗೂ ಅದು ಹೀರೋ ಆಗಿರ್ಬೋದು ಹೀರೋಯಿನ್ ಆಗಿರ್ಬೋದು ಅವ್ರದೇ ಆದ ಯೂನಿಕ್ ಸ್ಟೈಲ್ ಇರುತ್ತೆ ಆಟಿಟ್ಯೂಡ್ ಇರುತ್ತೆ ಸ್ಕ್ರೀನ್ ಮೇಲೆ ರಿಪ್ಲೇಸ್ ಮಾಡೋಕೆ ಯಾರಿಂದ ಯಾರೋ ಆಗೋಕ್ ಸಾಧ್ಯ ಅಂತ ಸೊ ಶಿ ರೂಲ್ಡ್ ರೂಲ್ ಶಿ ವಾಸ್ ಇಂಡಸ್ಟ್ರಿ